karnataka ರಾಜ್ಯದ ಎಲ್ಲ ಒಂದು ಸ್ಪರ್ಧಾಂತರಿಗೆ ನಮಸ್ತೆ. ಸ್ನೇಹಿತರೆ, ಅಕ್ಸಾ ಸಂಘಟನೆ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷನಾಗಿ ನಾನು ಲಕ್ಷ್ಮೀಕಾಂತ್. ಸ್ನೇಹಿತರೆ, KPSC ಕರ್ಮಕಾಂಡ ಎಷ್ಟು ದಿನ ಅಂತೇಳಿ ನಾವು ಆಕಾಂಕ್ಷಿಗಳು ಸಹಿಸ್ಕೋಬೇಕಂತ, ಸೊ ಇದಕ್ಕೆ ಒಂದು ಯಕ್ಷ ಪ್ರಶ್ನೆಯಾಗಿ ಸೊ ನಮ್ಮ ಅಕ್ಸಾ ಸಂಘಟನೆ ವತಿಯಿಂದ ಸೊ ನಾಳೆಗೆ ಏನಪ್ಪ ಅಂದ್ರೆ ನಾವು ಒಂದು ಕರೆಯನ್ನು ಕೊಡ್ತಾ ಇದ್ದೀವಿ. So last time KAS exam ಆಯಿತು. ಸೊ ಮತ್ತೆ ಮರುಪರೀಕ್ಷೆಯನ್ನು ನಮ್ಮ ಅಕ್ಸಾ ಸಂಘಟನೆ ವತಿಯಿಂದ ನಾವು ಮಾಡಿಸಿದ್ದೀವಿ. ಯಾಕಂದರೆ ಭಾಳಷ್ಟು ಏನಪ್ಪ ಅಂದ್ರೆ ಟ್ರಾನ್ಸ್ಲೇಷನ್ ದೋಷದಿಂದ ಅಥವಾ kannada ಒಂದು ಶಬ್ದಗಳ ದೋಷದಿಂದ ಸಾಕಷ್ಟು ಆ ಒಂದು ಪರೀಕ್ಷೆ ಲೋಪದೋಷಗಳಿಂದ ಕೂಡಿತ್ತು. ಸೊ ಅನೇಕ ಸಂಘಟನೆಗಳು ನಮಗೆ ಬೆಂಬಲವಾಗಿ ನಿಂತು ನಾವೇನು ಮಾಡಿದ್ವಿ ಅಂದರೆ ಆ ಒಂದು ಪರೀಕ್ಷೆಯನ್ನು ನಾವು ಮತ್ತೆ ಮರುಪರೀಕ್ಷೆಯಾಗಿ ನಾವು ಮಾಡಿಸ್ತೀವಿ. ಆದರೆ ಮತ್ತೆ ಈ ಒಂದು ವ್ಯವಸ್ಥೆ ಮರುಪರೀಕ್ಷೆ ಮಾಡೋದು, ಮತ್ತೆ ಎಕ್ಸಾಮ್ ಬರ್ಸೋದು, ಮರುಪರೀಕ್ಷೆ ಮಾಡೋದು, ಮತ್ತೆ ಎಕ್ಸಾಮ್ ಬರ್ಸೋದು, ಈ ಒಂದು ವ್ಯವಸ್ಥೆ ಕೊನೆಗಾಣುವುದು ಯಾವಾಗ? ಮತ್ತು ಎಷ್ಟೋ ಆಕಾಂಕ್ಷಿಗಳಿಗೆ ಈ ಒಂದು KPSC ಮೇಲೆ ಯಾವುದೇ ರೀತಿ ಹೋಪಿಲ್ಲ. ಭಾಳಷ್ಟು ಈ ಮೂಲಕ ರಾಜ್ಯದ ವಿದ್ಯಾರ್ಥಿಗಳಿಗೆ ನಾನು ಒಂದು ಮನವಿಯನ್ನು ಮಾಡ್ಕೋತಾ ಇದ್ದೀನಿ, KPSC ಮೇಲೆ ಯಾರಿಗೂ ಹೋಪಿಲ್ಲ. ಹಾಗಾದರೆ ಏನು ಮಾಡಬೇಕು ಅಂತೇಳಿ ಒಂದು ಪ್ರಶ್ನೆ ಬಂದಾಗ ಸುಮಾರು ಒಂದು ದಿನಗಳಿಂದ ನಾವು ಏನಪ್ಪ ಅಂದ್ರೆ ಒಂದು ವಿಚಾರ ಮಾಡ್ತಾ ಇದ್ದೀವಿ. ಸೊ ಆವಾಗ ಏನು ಮಾಡಿದ್ವಿ, ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಹೋರಾಟವನ್ನು ಮಾಡಿ ಸೊ ಮತ್ತೆ ಮರುಪರೀಕ್ಷೆಗೆ ಏನಪ್ಪ ಅಂದ್ರೆ ಅವಕಾಶವನ್ನು ಮಾಡಿಸ್ಕೊಟ್ಟಿವಿ. ಸೊ ಇವಾಗ ಮತ್ತೆ ಅಂಥದ್ದೊಂದು ವಾತಾವರಣ ಕ್ರಿಯೇಟ್ ಆಗಿದೆ. ಸೊ ಆವಾಗ ಏನು ಅದು ಒಂದು ಹೋರಾಟವನ್ನು ಮಾಡಿದ್ವಲ್ಲ, ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಒಂದು ಹೋರಾಟ ಮಾಡಿ KPSCಯನ್ನು ಸುಧಾರಣೆ ಮಾಡಬೇಕಾಗಿದೆ. ಸೊ ಏನಾದರೂ ಆಗಲಿ, ಶತಾಯ ಗತಾಯ ಆಗಲಿ, ಸೊ ನೋಡಿರಿ, KPSC ಅಂತಕ್ಕಂಥದ್ದು ಒಂದು ಹೇಸಿಗೆ ಟೈಪ್ ಆಗಿಬಿಟ್ಟಿದೆ ನಮಗೆ. ಸೊ ಏನಂದರೆ ಯಾವ ಒಂದು ಪರೀಕ್ಷೆ, ಈಗ CTI exam ಇಲ್ಲ, AC SAD exam result ಇಲ್ಲ, ಆಮೇಲೆ ಭಾಳಷ್ಟು ಏನಪ್ಪ ಅಂದ್ರೆ ರಿಸಲ್ಟ್ಗಳನ್ನ 2-3 ವರ್ಷ 4 ವರ್ಷ ಏನಪ್ಪ ಅಂದ್ರೆ ಪೆಂಡಿಂಗನ್ನು ಇಟ್ಕೊಂಡು ಕೂತಿದ್ದಾರೆ. ಸೊ ಎಷ್ಟು ಈಗ ಆಕಾಂಕ್ಷಿಗಳು ಇವತ್ತು ನಾವು ಸೆಲೆಕ್ಟ್ ಆಗಿದ್ದೀವಿ, ಎಕ್ಸಾಮ್ ಬರ್ದಿದ್ದೀವಿ, ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿದ್ದೀವಿ ಅಂದ್ಕೊಂಡ್ರೂ ಸಹ ಮತ್ತೆ ಎರಡು ವರ್ಷ 3 ವರ್ಷ ಏನಪ್ಪ ಅಂದ್ರೆ ವೇಟಿಂಗ್ ಮಾಡ್ತಕ್ಕಂಥದ್ದು. ಹಾಗಾದರೆ ಇದೊಂದು ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಸಂಸ್ಥೆಯಾಗಿ ಈ ರೀತಿ ಲೋಪಗಳನ್ನ ಮಾಡಿದರೆ ಬಡವ್ರ ಮಕ್ಕಳು ಏನಪ್ಪ ಅಂದ್ರೆ ಒಂದು ಒಂದು ಉನ್ನತ ಹುದ್ದೆಗೆ ಹೋಗೋದು ಯಾವಾಗ? ಸೊ ಈ ಒಂದು ಕಾರಣಕ್ಕಾಗಿ ಸೊ ಅಕ್ಸಾ ಸಂಘಟನೆ ವತಿಯಿಂದ ನಮ್ಮ ಕಾಂತಕುಮಾರ್ ಸರ್ ಅವರು ಭಾಳಷ್ಟು ಏನಪ್ಪ ಅಂದ್ರೆ ಇದಕ್ಕೆ ಸಾಕಷ್ಟು ಹೋರಾಟವನ್ನು ಮಾಡಿದ್ದಾರೆ. ತಮಗೆಲ್ಲ ಗೊತ್ತಿರ್ತಕ್ಕಂಥ ಒಂದು ಮಾಹಿತಿ ಇದು. ಸೊ ನಾವು ನಾಳೆಗೆ ಏನಪ್ಪ ಅಂದ್ರೆ ಈ ಒಂದು ಕರೆಯನ್ನು 16/1/2025ಕ್ಕೆ ನಾಳೆ ಫ್ರೀಡಮ್ ಪಾರ್ಕ್ದಲ್ಲಿ ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಹೋರಾಟವನ್ನು ನಾವು ತಾವೆಲ್ಲ ನಿಮ್ಗೆ ಗೊತ್ತಿರ್ತದೆ ಆಲ್ಮೋಸ್ಟು. ಸೊ ನಾನು ನಿಮಗೆ ಒಂದು ಮನವರಿಕೆ ಮಾಡಿಕೊಡ್ತಾ ಇರೋದು ಏನಂದರೆ, ಸೊ ಪದೇ ಪದೇ ಇದೇ ರೀತಿ ಆಯ್ತಂದ್ರೆ ಇಲ್ಲ ಅಕ್ಸಾ ಸಂಘಟನೆ ಮಾಡಲಿ ಅಥವಾ ಕಾಂತಕುಮಾರ್ ಸರ್ ಮಾಡಲಿ ಅಥವಾ ಬೇರೆ ಯಾರೋ ಏನಪ್ಪ ಅಂದ್ರೆ ಮಾಡ್ತಾರೋ ಸುಧಾರಣೆ ಆಗ್ತದೆ ಅಂತೇಳಿ ತಾವೆಲ್ಲ ಒಂದು ಭರವಸೆ ಒಳಗಿರ್ಬೋದು. ಬಟ್ ಯಾವಾಗ ಇದು ಆಗ್ತೈತಿ ಬಿಡ್ತೈತಿ ಅನ್ನೋದು ರಿಸಲ್ಟ್ಗಿಂತ ಸೊ ತಾವೆಲ್ಲ ಇಲ್ಲಿ ಪ್ರೆಸೆಂಟ್ ಅಪ್ ಏನು ನೀವು ಇರ್ತಿರಲ್ಲ, ಸೊ ಅದು ಏನಪ್ಪ ಅಂದ್ರೆ ಭಾಳ ಮುಖ್ಯ ಆಗುತ್ತೆ. ಯಾಕಂದರೆ ಸಂಘಟನೆಗೆ ಬೆಂಬಲವಾಗಿ ತಾವೆಲ್ಲ ಆಕಾಂಕ್ಷಿಗಳು ಬೇಕಾಗತ್ತೆ. ಸೊ ಆವಾಗ ಒಂದು ಸಂಘಟನೆಯ ಒಂದು ಉದ್ದೇಶ ನಿಮ್ಮ ಒಂದು ಉದ್ದೇಶ. ಸೊ ಮರುಪರೀಕ್ಷೆ ಮಾಡಬೇಕು ಅಥವಾ ನಾವು ಏನಪ್ಪ ಅಂದ್ರೆ ನಮ್ಮೊಂದು ಬೇಡಿಕೆ ಇದೆ, ಮರುಪರೀಕ್ಷೆಗೆ ಅವಕಾಶ ಕೊಡಲಿ, ಇಲ್ಲಂದ್ರೆ ಮುಖ್ಯ ಪರೀಕ್ಷೆಗೆ ಎಲ್ಲರಿಗೂ ಏನಪ್ಪ ಅಂದ್ರೆ ಅವಕಾಶ ಸಿಗಲಿ ಅಂತೇಳಿ. ಯಾಕಂದ್ರೆ ಭಾಳಷ್ಟು ಲೋಪದೋಷಗಳಿಂದ ಪ್ರಶ್ನೆ ಪತ್ರಿಕೆ ಕೂಡಿರ್ತಕ್ಕಂಥದ್ದು. ಈಗ ಏನು ಮಾಡ್ತಾರೆ ಅಂದರೆ ಇಂಗ್ಲೀಷಿಂದ ಕನ್ನಡಕ್ಕೆ ಏನಪ್ಪ ಅಂದ್ರೆ ಗೂಗಲ್ ಟ್ರಾನ್ಸ್ಲೇಷನ್ ಮಾಡಿಸೋದು. ಸೊ ಯಾವುದೇ ನೋಡ್ರಿ, ಇವತ್ತು ಕ್ವಶನ್ ಪೇಪರ್ ತೆಗೆಯುವಂಥದ್ದು ಏನು ಅಂಥದ್ದೇನು ಚಾಲೆಂಜ್ ಇಲ್ಲ. ಒಂದು 10th ಮಗುವಿಗೆ ಕೊಟ್ಟರೆ ಕ್ವಶನ್ ಪೇಪರ್ ತೆಗೆದು ಕೊಡ್ತದೆ. ಸೊ ಇಷ್ಟು ಏನಪ್ಪ ಅಂದ್ರೆ ಸರ್ಕಾರಕ್ಕೆ ಅರ್ಥ ಆಗ್ತಾನೇ ಇಲ್ಲ. ಯಾಕೆ ಅರ್ಥ ಆಗ್ತಾ ಇಲ್ಲ ಅಂದರೆ ಸರ್ಕಾರ ಆ ಕಡೆ ಗಮನ ಕೊಡ್ತಾ ಇಲ್ಲ ಅಥವಾ ಉದ್ದೇಶಪೂರ್ವಕವಾಗಿ ಇರ್ಬೋದು, ಇಲ್ಲಂತಲ್ಲ. ಸೊ ಅದಕ್ಕೆ ಮುಖ್ಯಮಂತ್ರಿಗಳು ಮತ್ತು ಸಾಕಷ್ಟು ಏನಪ್ಪ ಅಂದ್ರೆ ಅಧಿಕಾರಿಗಳು ಏನಪ್ಪ ಅಂದ್ರೆ ಭಾಳಷ್ಟು ನಿರ್ಲಕ್ಷ್ಯದ ಒಂದು ರೀತಿಯನ್ನು ನಾವು ನೋಡ್ತೀವಿ. ಇಲ್ಲಿ ಅಧಿಕಾರಿಗಳ ಒಂದು ನಿರ್ಲಕ್ಷ್ಯದ ರೀತಿಯನ್ನು ನೋಡ್ತೀವಿ. ಈಗ ಆಲ್ರೆಡಿ ಏನಪ್ಪ ಅಂದ್ರೆ KPSC ಮರುಪರೀಕ್ಷೆ ಮಾಡಿತ್ತು ಇದೇ ಒಂದು ಲೋಪದೋಷ ಕಾರಣಕ್ಕಾಗಿ. ಮತ್ತು ಏನಪ್ಪ ಅಂದ್ರೆ ಅದನ್ನೇ ಮಾಡ್ತದೆ ಅಂದರೆ ಇಲ್ಲಿ ಮುಖ್ಯವಾಗಿ ಅನ್ಯಾಯ ಆಗ್ತಿರೋದು ಯಾರಿಗೆ ಅಂದರೆ ಕನ್ನಡಿಗರಿಗೆ. ಯಾರು karnatakaದಲ್ಲಿ ಹುಟ್ಟಿ ಕನ್ನಡವನ್ನು ಏನಪ್ಪ ಅಂದ್ರೆ ನಮ್ಮ ಜೀವಾಳವನ್ನು ಭಾಷೆಯಾಗಿ ನಾವು ಮಾಡ್ಕೊಂಡಿವಲ್ಲ, ಸೊ ನಮಗೆ ಪೂರ್ಣ ಪ್ರಮಾಣದಲ್ಲಿ ಇದು ಅನ್ಯಾಯ ಆಗ್ತಿದೆ. ಯಾಕಂದರೆ ನಾವು ಏನಪ್ಪ ಅಂದ್ರೆ ಹೊರಗೆ ಬೀಳ್ತಕ್ಕಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸೊ ಇದಕ್ಕೆ ಒಂದು ನಮ್ಮ ಅಕ್ಷಾ ಸಂಘಟನೆ ಒಂದು ಮರುಪರೀಕ್ಷೆ ಆಗಬೇಕು, ಇಲ್ಲದ್ರೆ ಎಲ್ಲರಿಗೂ ಏನಪ್ಪ ಅಂದ್ರೆ ಪರೀಕ್ಷೆಗೆ ಅವಕಾಶ ಕೊಡಬೇಕು. ಯಾಕಂದರೆ ಭಾಳಷ್ಟು 100% ಏನಪ್ಪ ಅಂದ್ರೆ ಲೋಪದೋಷಗಳಿಂದ ಈ ಒಂದು ಪರೀಕ್ಷೆ ಕೂಡಿರ್ತಕ್ಕಂಥದ್ದು. ಇನ್ನು ಹಲವಾರು ಸಂಘಟನೆಗಳು ನಾಳೆ ಒಂದು ಕಾರ್ಯಕ್ರಮಕ್ಕೆ, ನಾಳೆ ಒಂದು ಹೋರಾಟಕ್ಕೆ ಹಲವಾರು ಸಂಘಟನೆಗಳು ಏನಪ್ಪ ಅಂದ್ರೆ ಬೆಂಬಲವನ್ನು ಸೂಚಿಸ್ತಾ ಇದ್ದಾವೆ. ಸೊ ಮುಖ್ಯವಾಗಿ ನಾವು ಲಾಸ್ಟ್ ಟೈಮ್ ಏನು ಒಂದು ಹೋರಾಟ ಮಾಡಿದ್ವಲ್ಲ, ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಒಂದು ಬೃಹತ್ತಾಗಿರ್ತಕ್ಕಂಥ ಒಂದು ಹೋರಾಟವನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ಇಲ್ಲಿ ಪ್ರಮುಖವಾಗಿ ಚಿತ್ರರಂಗದ ಏನು ಸ್ಟಾರ್ ನಟರಿದ್ದಲ್ಲ, ಸೊ ಅವರೆಲ್ಲ ಏನಪ್ಪ ಅಂದ್ರೆ ಬೆಂಬಲವನ್ನು ಕೊಡ್ತಾ ಇದ್ದರು. kannada ಪರ ಸಂಘಟನೆಗಳು ಏನಪ್ಪ ಅಂದ್ರೆ ಬೆಂಬಲವನ್ನು ಕೊಡ್ತಾ ಇದ್ದವು. ಸೊ ಅದಕ್ಕಾಗಿ ಈ ಮೂಲಕ ತಮಗೆ ನೀವಿದ್ದಂಥ ಪ್ಲೇಸಲ್ಲಿ ಕೂತ್ಕೊಂಡು ಸರ್ ಅವರೇ ಮಾಡಲಿ ಇವರೇ ಮಾಡಲಿ ಅಂತ ಅನ್ನುವಂಥ ಒಂದು ಮನಸ್ಥಿತಿ ಒಳಗೆ ಇರಬೇಡಿ. ದಯವಿಟ್ಟು ನಿಮಗೆ ಒಂದು ಕೈಂಡ್ಲಿ ರಿಕ್ವೆಸ್ಟೆಡ್ ಅಕ್ಷಾ ಸಂಘಟನೆ ವತಿಯಿಂದ, ಸೊ ತಾವೆಲ್ಲ ಏನಪ್ಪ ಅಂದ್ರೆ KAS ಈಗ ಆಲ್ರೆಡಿ ಪರೀಕ್ಷೆ ಬರೆದಿರಿ, ಸೊ ನಿಮ್ಗೆ ಅನ್ಯಾಯ ಆಗ್ತಿದೆ, ಗ್ಯಾರಂಟಿ ನಿಮ್ಗೆ ಏನಪ್ಪ ಅಂದ್ರೆ ಅನ್ಯಾಯ ಆಗಿದೆ, ಅದನ್ನು ಸರಿಪಡಿಸ್ತಕ್ಕಂಥ ಒಂದು ಕೆಲಸ ನಮ್ಮ ಸಂಘಟನೆ ಮಾಡ್ತಿದೆ. ಸೊ ನಮ್ಮ ಒಂದು ಬೇಡಿಕೆ ಏನಂದರೆ ನೀವೆಲ್ಲ ಏನಪ್ಪ ಅಂದ್ರೆ ಅಲ್ಲಿ ಪ್ರೆಸೆಂಟ್ ಇರಬೇಕಾಗತ್ತೆ. ಈ ಹೋರಾಟವನ್ನು ನಾವೆಲ್ಲ ಏನಪ್ಪ ಅಂದ್ರೆ ಯಶಸ್ವಿಗೊಳಿಸ್ಬೇಕಾಗತ್ತೆ. ಯಾಕಂದರೆ ಪದೇ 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 ಎಷ್ಟು KPSC ಕರ್ಮಕಾಂಡವನ್ನು ನಾವು ಅದನ್ನು ಊಹೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಅಷ್ಟು ಏನಪ್ಪ ಅಂದ್ರೆ KPSC ಹೊಲಸಿರ್ತಕ್ಕಂಥದ್ದು. ಯಾವೇ ಸರ್ಕಾರಗಳು ಬಂದರೂ ಬರೀ ಇದೇ ರೀತಿ ಇದೇ ಒಂದು ಫಲಿತಾಂಶ, ಇದೇ ನಾವು ಏನಪ್ಪ ಅಂದ್ರೆ ಇದೇ ಸನ್ನಿವೇಶವನ್ನು ನಾವು ನೋಡ್ತಾ ಇದ್ದೀವಿ. ಸೊ ಹಾಗಾದರೆ ಈ ಒಂದು KPSC ಪೂರ್ಣ ಪ್ರಮಾಣದ ಸುಧಾರಣೆ ಆಗೋದು ಯಾವಾಗ? ಸೊ ಹೋಟಾ ಸಮಿತಿ, ಒಂದು ಹೋಟಾ ಸಮಿತಿ ಅಂತ ಇತ್ತು. ಸೊ ಆ ಹೋಟಾ ಸಮಿತಿಯನ್ನು ಜಾರಿ ಮಾಡಿದರೆ ಸೊ 100% ನಮ್ಮೆಲ್ಲ ಅಭ್ಯರ್ಥಿಗಳಿಗೆ ನ್ಯಾಯ ಸಿಗ್ತಕ್ಕಂಥ ಒಂದು ಭರವಸೆ ಮೂಡುತ್ತೆ. ಸೊ ಈ ಕಾರಣಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಏನಪ್ಪ ಅಂತ ನಾನು ಮನವಿ ಮಾಡ್ಕೊತಾ ಇರೋದು, ನಾಳೆ 10 ಗಂಟೆಗೆ ಫ್ರೀಡಮ್ ಪಾರ್ಕ್ದಲ್ಲಿ ನಾವೊಂದು ಬೃಹತ್ತಾಗಿರ್ತಕ್ಕಂಥ ಒಂದು ಹೋರಾಟವನ್ನು ನಾವು ಹಮ್ಮಿಕೊಂಡಿವಿ. ಇಲ್ಲಿ KAS ಆದವರು ಮಾತ್ರ ಬರಬೇಕು ಅಂತೇನಿಲ್ಲ, ಎಲ್ಲರೂ ಬರಬೇಕಾಗತ್ತೆ. ಯಾಕಂದರೆ ನಾವು ಇದು ಕೇವಲ KAS ಆದವ್ರಿಗೆ ಮಾತ್ರ ಅಲ್ಲ, ಸೊ ಎಲ್ಲರಿಗೂ ಏನಪ್ಪ ಅಂದ್ರೆ ಕಂಪ್ಲೀಟ್ಲಿ KPSC ಸುಧಾರಣೆ ಆಗಬೇಕು. ಭಾಳಷ್ಟು ಸುಧಾರಣೆಗಳು ಸೊ ಈಗ ಆಲ್ರೆಡಿ ಏನಪ್ಪ ಅಂದ್ರೆ ಭಾಳಷ್ಟು ನಿಮ್ಗೆ ತಮಗೆಲ್ಲ ಗೊತ್ತಿರ್ತಕ್ಕಂಥದ್ದು. ಅದಕ್ಕೆ ಪರೀಕ್ಷಾ ಸುಧಾರಣೆ ಆಗಿರ್ಬೋದು ಅಥವಾ ಬೇರೆ ಬೇರೆ OMR ಸುಧಾರಣೆ, ಎಲ್ಲ ಸಿಕ್ಕಾಪಟ್ಟೆ ಸುಧಾರಣೆಗಳಿದಾವೆ. ಸೊ ಅವುಗಳನ್ನ ಸುಧಾರಣೆ ಮಾಡಬೇಕಾಗತ್ತೆ KPSC ಸರ್ಕಾರ. ಸೊ ಅದಕ್ಕೆ ತಾವೆಲ್ಲ ನಾಳೆ ಇದ್ರಿ ಅಂದ್ರೆ ಸೊ ಈ ಹೋರಾಟವನ್ನು ನಾವು ಯಶಸ್ವಿಗೊಳಿಸ್ಬೋದು. ಸೊ ತಮ್ಮೆಲ್ಲರಿಗೂ ಧನ್ಯವಾದಗಳು.